ನನಗಂತೂ ಇದು ಯಾವ ಇದ್ರಲ್ಲಿ ಬದುಕ್ತಾ ಇದೀರಪ್ಪ ಅಂತ ಅನ್ಸ್ಬಿಡ್ತು ಗೈಸ್. ಅದಕ್ಕೆ ನಾನು ಯೂಶಲಿ ನನ್ನ ಚಾನಲಲ್ಲಿ ಈ ಥರ ವೀಡಿಯೋಸ್ ಮಾಡಲ್ಲ, ಈ ಥರ ವೀಡಿಯೋಸ್ ಮಾಡಿದ್ರು ಹೋಗಲ್ಲ, ನಮ್ಮ ಜಾನರೇ ಬೇರೆ. ಅವರು ಬಂದು ಧ್ವನಿ ಎತ್ತಿರೋದು ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಮಾಡಿರೋದು. ಈ ವಿಡಿಯೋ ಏನಕ್ಕೆ ಮಾಡಿರೋದಪ್ಪ ಅಂತಂದ್ರೆ, ನಾವು ಆಡಿಯನ್ಸು ಅವ್ರಿಗೆ ಕಮೆಂಟ್ ಮುಖಾಂತರ ಇದ್ರ ಬಗ್ಗೆ ವಿಡಿಯೋ ಮಾಡಿ ಸರ್, ಇದ್ರ ಬಗ್ಗೆ ವಿಡಿಯೋ ಮಾಡಿ, ಅದ್ರ ಬಗ್ಗೆ ತಿಳಿಸ್ಕೊಡಿ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಜಾಸ್ತಿ ಯಾವ ಕಮೆಂಟ್ ಬರುತ್ತೋ ಅಂತ ಹೇಳಿರೋದು. ಮೊನ್ನೆ ಯಾವ್ದೋ ರೀಲ್ಸ್ ನೋಡ್ತಿದ್ದೆ, ಅವನು ಯಾರೋ ಅವ್ನು ಯಾರೋ ಅಂತಾನೆ ಗೊತ್ತಿಲ್ಲ. ಈ ನೇಹ ಹಿರೇಮಠ ಸತ್ತಾಗ ಎಲ್ಲೋಗಿದ್ದೆ, ಅದ್ರ ಬಗ್ಗೆ ಯಾಕೆ ಹೇಳಿಲ್ಲ? ಇದ್ರ ನಿಮ್ಮ ಯೋಗ್ಯತೆಗಳಿಗೆ ಒಂದು ಹೆಣ್ಮಗುಗೆ ನ್ಯಾಯ ಕೊಡ್ಸೋಕ್ಕೆ ಆಗ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್, ನಾನೇ Hemanth Shetty, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಇವತ್ತಿನ ವಿಷಯ ನಾನು ಏನಪ್ಪ ಮಾತಾಡ್ತೀನಿ ಅಂತಂದರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಷಯನ ಶುರು ಮಾಡೋಣ. ಗೈಸ್, ಆ್ಯಕ್ಚುಲಿ ಲಾಸ್ಟ್ ವಿಡಿಯೋನ ಮಾಡಿದ್ದೆ ಸಮೀರ್ ಅವ್ರ ಬಗ್ಗೆ. ಯಾರು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಬನ್ನಿ. ಆ್ಯಂಡ್ ತುಂಬ ಜನ ಯೂಟ್ಯೂಬರ್ಸ್ ಇದ್ರ ಬಗ್ಗೆ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಸಪೋರ್ಟ್ ಕೂಡ ಕೊಡ್ತಾ ಇದ್ದಾರೆ. ಬಟ್ ಎಷ್ಟೇ ಸಪೋರ್ಟ್ ಕೊಟ್ಟರು ಸಮೀರ್ ಅವ್ರಿಗೆ ಇರೋ ಪರಿಸ್ಥಿತಿ ಇವಾಗ ಅವರು ಭಯದಿಂದನೇ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ರೀಸೆಂಟ್ ಲೈವ್ ವಿಡಿಯೋದಲ್ಲೆಲ್ಲ ಬಂದು ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಅವರ ತಂಗಿ ಮತ್ತು ಅವರ ಅಮ್ಮ ಕೂಡ ಎಲ್ಲ ತುಂಬ ಭಯ ಪಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಒಂದು ಹೆಣ್ಣಿಗೆ ನ್ಯಾಯ ಸಿಗಲಿ ಅಂತ ನನ್ನ ಮಗ ಮಾತಾಡಿದ್ದೆ ತಪ್ಪ ಅಂತ. ಇದು ಒಂದು ಕಡೆ ಈಗ ಅವ್ರ ಪರಿಸ್ಥಿತಿ ಆದರೆ, ಇನ್ನೊಂದು ಕಡೆ ಏನಾಗಿದೆ ಅಂತಂದರೆ ಬಳ್ಳಾರಿ ಪೊಲೀಸ್ ಸ್ಟೇಷನಿಂದ ಪೊಲೀಸವರು ನೋಟಿಸ್ ಕೊಟ್ಟಿದ್ದಾರೆ, ಸೊ ಇವ್ರ ಅರೆಸ್ಟ್ ಮಾಡಬೇಕು ಅಂತ. ಅದೊಂದು ಕಡೆ ಆದರೆ, ಇನ್ನು ಕಮೆಂಟ್ ಸೆಕ್ಷನಲ್ಲಿ ಒಂದಷ್ಟು ಜನ ಕಮೆಂಟಲ್ಲಿ ಸಮೀರ್ ಅವ್ರ ವಿರುದ್ಧನೇ ಮಾತಾಡ್ತಿದ್ದಾರೆ. ನೀನು ಹಿಂದೂ ಮತ್ತು ಮುಸ್ಲಿಮ್ಸ್ ಅವ್ರಿಗೆ ಜಗಳ ತಂದಿಡೋದಕ್ಕೆ ಈ ಥರ ಮಾಡ್ತಾ ಇದೆಯಾ ಹಂಗೆ ಹಿಂಗೆ ಅಂತ. ಇನ್ನು ಸ್ವಲ್ಪ ಜನ ಯೂಟ್ಯೂಬರ್ಸು ಧರ್ಮಸ್ಥಳದ ಬಗ್ಗೆನೇ ಕೆಟ್ಟಾಗಿ ಮಾತಾಡ್ತವನೆ, ನಮ್ಮ ಹಿಂದೂ ಧರ್ಮದ ಬಗ್ಗೆನೇ ಕೆಟ್ಟಾಗಿ ಮಾತಾಡ್ತವನೆ ಅಂತ ನೆಗೆಟಿವ್ ಆಗಿ ವಿಡಿಯೋಸ್ ಮಾಡಾಕ್ತಾ ಇದ್ದೀರಾ. ಇದನ್ನೆಲ್ಲ ಏನಕ್ಕೆ ಮಾಡಾಕ್ತಾ ಇದ್ದೀರಾ ಅಂತ ದೇವರಣೆಗೂ ನನಗಂತೂ ಗೊತ್ತಾಗ್ತಿಲ್ಲ. ಸಮೀರ್ ಅವರು ಬಂದು ಧ್ವನಿ ಎತ್ತಿರೋದು ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಮಾಡಿರೋದು. ಈ ವಿಡಿಯೋ ಏನಕ್ಕೆ ಮಾಡಿರೋದಪ್ಪ ಅಂತಂದ್ರೆ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ. ಸಮೀರ್ ಅವರು ಹೆಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಏನು ಎತ್ತ ಅಂತ. ಆ್ಯಕ್ಚುಲಿ ನಾವು ವಿಡಿಯೋಸ್ ಮಾಡ್ಬೇಕಾದ್ರೂ ಸಮೀರ್ ಅವರು ನಮ್ಮ ಒಂದು ಚಾನಲ್ಗೆ ಲೈಕ್ ಕಮೆಂಟ್ ಹಾಕ್ತಾರೆ ನಾವು ಮಾಡೋ ವಿಡಿಯೋಗೆ, ಓಕೆನಾ. ಆವಾಗಿಂದ ನಾನು ಸ್ವಲ್ಪ ಅಬ್ಸರ್ವ್ ಮಾಡಿದ್ದೀನಿ. ಸಮೀರ್ ಬಂದು ಸಮೀರ್ ಎಮ್ ಡಿ ಅಂತ ಚಾನಲ್ ಇರಲಿಲ್ಲ ಅವ್ರ ಹತ್ರ. ಫಸ್ಟ್ ಇದ್ದಿದ್ದು ಸ್ಯಾಮ್ ಪಾಯಿಂಟ್ ಅಂತ ಚಾನಲ್ ಇದ್ದಿದ್ದು ಅವ್ರದ್ದು. ಸೊ ನೀವು ಹಳೆ ಫಾಲೋವರ್ಸ್ ಅವ್ರನ್ನ ಫಾಲೋ ಮಾಡ್ತೀರಿ ನಿಮ್ಗೆ ಗೊತ್ತಿರುತ್ತೆ, ಸ್ಯಾಮ್ ಪಾಯಿಂಟ್ ಅಂತಿತ್ತು. ಈ ಮೂವಿನಲ್ಲಿ ಆಗೋ ಮಿಸ್ಟೇಕ್ಸು, ಓಕೆನಾ, ಲಾಜಿಕ್ ಇಲ್ದಿರೋ ಸೀನ್ಸು, ಇದ್ರ ಬಗ್ಗೆ ಅವರು ಫನ್ ಆಗಿ ವಿಡಿಯೋ ಮಾಡ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು, ಓಕೆನಾ. ಅದಾಗ್ತಾ ಆಗ್ತಾ ಸ್ವಲ್ಪ ಅಪ್ಡೇಟ್ ಆಗಿ ಈ ಒಂದು ಗೋಸ್ಟ್ ಸ್ಟೋರಿನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ವರ್ಲ್ಡಲ್ಲಿ ಯಾವ್ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ದೆವ್ವದ್ದು, ಆ ಥರದ್ದೆಲ್ಲ ಒಂದು ವಿಷಯಗಳನ್ನ ತಗೊಂಡ್ಬಂದು ವಿಡಿಯೋಸ್ ಮಾಡ್ತಾ ಇದ್ರು. ಅದಾದ್ಮೇಲೆ ಅವ್ರನ್ನ ನಾನು ಫಾಲೋ ಮಾಡೋದು ಸ್ವಲ್ಪ ಕಮ್ಮಿ ಆದ್ಮೇಲೆ ನೆಕ್ಸ್ಟ್ ಅವ್ರನ್ನ ನಾನು ನೋಡಿದ್ದು ಈ ಒಂದು ಸೌಜನ್ಯ ಅವ್ರ ಕೇಸಲ್ಲೇ ನಾನು ನೋಡಿದ್ದು, ಓಕೆನಾ. ಅವ್ರ ಜರ್ನಿ ಸ್ಟಾರ್ಟ್ ಆಗಿದ್ದು ಯೂಟ್ಯೂಬ್ ಹಂಗಿಂದ. ಸೊ ಅವ್ರು ಏನಕ್ಕೆ ಇವಾಗ ಸಮೀರ್ ಎಂ ಡಿ ದೂತ ಚಾನಲ್ ಓಪನ್ ಮಾಡಿದ್ದಾರೆ ಗೊತ್ತಾ? ಅದು ರೀಸೆಂಟಾಗಿ ಓಪನ್ ಮಾಡಿರೋದವರು. ನಾವು ಆಡಿಯನ್ಸು ಅವ್ರಿಗೆ ಕಮೆಂಟ್ ಮುಖಾಂತರ ಇದ್ರ ಬಗ್ಗೆ ವಿಡಿಯೋ ಮಾಡಿ ಸರ್, ಇದ್ರ ಬಗ್ಗೆ ವಿಡಿಯೋ ಮಾಡಿ, ಅದ್ರ ಬಗ್ಗೆ ತಿಳಿಸ್ಕೊಡಿ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಜಾಸ್ತಿ ಯಾವ ಕಮೆಂಟ್ ಬರುತ್ತೋ ಆ ಒಂದು ಕಮೆಂಟ್ನ ಚೂಸ್ ಮಾಡಿ, ಆ ವಿಷಯ ಏನು ಆಡಿಯನ್ಸ್ ಕೇಳಿದ, ಲೈಕ್ ಸಬ್ಸ್ಕ್ರೈಬರ್ಸು ಯಾವ ವಿಷಯದ ಬಗ್ಗೆ ಜಾಸ್ತಿ ಕಮೆಂಟ್ಸ್ ಹಾಕಿದ್ದಾರೆ ಆ ಒಂದು ಟಾಪಿಕ್ನ ಓಪನ್ ಮಾಡಿ ಅದ್ರ ಬಗ್ಗೆ ಕೂತ್ಕೊಂಡು ಹೋಮ್ವರ್ಕ್ ಮಾಡಿ ರಿಸರ್ಚ್ ಮಾಡಿ ಅದನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಕಂಟೆಂಟ್ ಥರ ಮಾಡಿ ಇದು ಸತ್ಯನ ಸುಳ್ಳು ಅಂತ ಅವರು ಸ್ವಲ್ಪ ತಿಳ್ಕೊಂಡು ಆಮೇಲೆ ನಮ್ಮ ಜನರ ಮುಂದೆ ತಂದಿಡ್ತಾ ಇದ್ದು. ಇದೇ ಸಮೀರ್ ದೂತ್ ಅವ್ರು ಮಾಡ್ತಿದ್ದು, ಇದೇ ಅವರು ಕಂಟೆಂಟು ಜನರಿಗೆ ಕೊಡ್ತಾ ಇದ್ದಿದ್ದು. ಅದೇ ಥರನೇ ಧರ್ಮಸ್ಥಳ ಸೌಜನ್ಯ ಕೇಸ್ ಬಗ್ಗೆನೂ ತುಂಬಾ ಜನ ಕಮೆಂಟ್ ಹಾಕಿದ್ದಕ್ಕೆ ಅದ್ರ ಬಗ್ಗೆ ಡೀಟೇಲ್ಸ್ ತೆಗೆದು ರಿಸರ್ಚ್ ಮಾಡಿ ತುಂಬಾ ಜನನ ಭೇಟಿ ಮಾಡಿ ಒಂದು ಕಂಟೆಂಟ್ ಎತ್ಕೊಂಡು ಈ ಥರ ಆಯಿತು ಅಂತ ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಮುಂದೆ ಇಟ್ಟಿರೋದು. ಒಂದು ಒಳ್ಳೆ ಯೂಟ್ಯೂಬರ್ ಲಕ್ಷಣನೇ ಒಂದು ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋದು, ಜನರು ಏನು ಕೇಳ್ತಾರೆ ಅದನ್ನ ಕೊಡೋದು, ಆವಾಗಲೇ ಜನರನ್ನು ನಮ್ಮನ್ನು ನೋಡೋದು. ಸೊ ಅವರು ಒಂದು ಯೂಟ್ಯೂಬ್ನ ಒಂದು ಕೆಲಸ ಅನ್ಕೊಂಡು ಜನರು ಕೇಳಿದ್ದನ್ನ ಮಾಡ್ಕೊಂಡು ಬರ್ತಾ ಇದ್ರು. ಬಟ್ ಅದೇ ಥರನೇ ಇದನ್ನು ಅವ್ರು ಮಾಡಿರೋದು ಈ ಥರ ವೈರಲ್ ಆಗಿದೆ, ಅದು ಜನರು ವೈರಲ್ ಮಾಡಿದ್ದಾರೆ, ಓಕೆನಾ. ಅದನ್ನ ಬಿಟ್ಬಿಟ್ಟು ಅವ್ರಿಗೆ ಅವ್ರಿಗೆ ಬೇಕಾಗೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಏನಕ್ಕೆ ಬೇಕು, ಅವ್ರಿಗೆ ಬೇಡದಿರೋ ವಿಷಯ ಇದು. ಇದಾಗಿರೋದು ಹನ್ನೆರಡು ವರ್ಷದಿಂದ ಅಂತ ನೀವು ಹೇಳ್ಬೋದು, ಮಾಡ್ಬೋದು, ತುಂಬ ಜನ ಕಮೆಂಟ್ ಹಾಕ್ತಾರೆ. ಬಟ್ ಜನರು ಏನು ಕೇಳಿದಾರೆ ಅದಕ್ಕೋಸ್ಕರ ಈ ಒಂದು ಕೇಸ್ಗೆ ಅವ್ರು ಎಂಟ್ರಿ ಆಗಿರೋದು. ಅದು ಬಿಟ್ಟು ಪರ್ಸ್ನಲ್ ಆಗಿ ಆ, ಧರ್ಮಸ್ಥಳದ ಹೆಸರು ಹಾಳು ಮಾಡಬೇಕು, ಇನ್ನೊಂದು ಮತ್ತೊಂದು ಮಾಡ್ಬೇಕು ಅಂತ ಏನಿಲ್ಲ. ವಿಡಿಯೋದಲ್ಲಿ ನೀವು ಡೀಟೇಲ್ಸ್ ಆಗಿ ನೋಡಿದ್ರೆ ಗೈಸ್ ಅಲ್ಲೇ ಗೊತ್ತಾಗುತ್ತೆ, ಅವರು ಧರ್ಮಸ್ಥಳ ಸ್ವಾಮಿ ಮಂಜುನಾಥ ಸ್ವಾಮಿ ಬಗ್ಗೆ ಏನು ಮಾತಾಡಿಲ್ಲ, ದೇವಸ್ಥಾನಕ್ಕೆ ಯಾರು ಇನ್ಮೇಲೆ ಹೋಗ್ಬಿಡಿ ಅಂತ ಹೇಳಿಲ್ಲ, ಅಲ್ಲಿರೋ ದೇವರೇ ಸರಿ ಇಲ್ಲ ಅಂತ ಏನಾದ್ರು ಹೇಳಿದಾರ? ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತಾನೆ ಇರ್ತೀನಿ. ಎಲ್ಲಿಗೆ ಬರೋಣ ಅಂದ್ರೆ ಧರ್ಮಸ್ಥಳಕ್ಕೆ ಬಾರ ಅಂದ್ರೆ ಅದು ದುಡ್ಡಿಲ್ಲ ಅಂದ್ರೆ ನಾನು ಹೋಗ್ತೀನಿ, ನನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಾವು ಊಟ ಮಾಡಿದ್ದೀವಿ, ನಮ್ಮ ಫ್ರೆಂಡ್ಸ್ ಮದುವೆ ಎಲ್ಲ ಧರ್ಮಸ್ಥಳದಲ್ಲೇ ಆಗಿರೋದು. ನಮ್ಗೆ ಇವಾಗಲೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ ಇನ್ನೊಂದು ಮತ್ತೊಂದು ಏನಿಲ್ಲ, ದೇವ್ರು ಯಾವತ್ತಿದ್ರು ದೇವ್ರೇ. ಆ ದೇವ್ರು ಇರೋದಕ್ಕೆ ಇನ್ನೂ ಆ ಕೇಸ್ಗೆ ಜೀವಂತವಾಗಿ ಹನ್ನೆರಡು ವರ್ಷ ಆದರೂ ಮತ್ತೆ ಓಪನ್ ಆಗಿದೆ. ನಾನು ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಮೆಂಟಲ್ಲಿ ಸಿಕ್ಕಾಪಟ್ಟೆ ಜನ ಹಿಂದೂ ಮುಸ್ಲಿಂ ಗಲಾಟೆಗೆ ತಿರ್ಗಿಸ್ಬಿಟ್ಟಿದ್ದಾರೆ. ಸಮೀರ್ ಅನ್ನೋರು ಬಂದು ಮುಸ್ಲಿಂ ಅವರು ನಮ್ಮ ಹಿಂದೂ ದೇವ್ರ ಬಗ್ಗೆ ಮಾತಾಡ್ತವ್ರೆ, ಹಂಗೆ ಹಿಂಗೆ, ಅದು ಜೈನ್ ಧರ್ಮ ಅಂತ ಸುಳ್ಳು ಹೇಳ್ತವ್ರೆ, ದೇವಿನ ದೇವಸ್ಥಾನ ಅಂತ ಅಲ್ಲೇ ಹೇಳಿದ್ದಾರೆ ಸ್ವಾಮಿ. ಗೌರ್ಮೆಂಟಲ್ಲೇ ವಿಡಿಯೋ ಸ್ಟಾರ್ಟಿಂಗ್ ಮಾಡಿದ್ರಲ್ಲ, ಅದರಲ್ಲೇ ತೋರ್ಸವ್ರೆ, ಅದು ಧರ್ಮಸ್ಥಳದಲ್ಲಿರೋರೇ ಹೇಳಿರೋದು, ಇದು ಹಿಂದೂದಲ್ಲ ಪ್ರೈವೇಟು ಅಂತೆಲ್ಲ ಡೀಟೇಲ್ಸ್ ಅಲ್ಲೇ ಇದೆ. ಅದನ್ನೇ ಪಾಪ ಅವ್ರು ಹೇಳಿರೋದು. ಆ ಹುಡುಗಂಗೆ ಏನಕ್ಕೆ ಇಷ್ಟು ಟಾರ್ಚರ್ ಕೊಡ್ತಾ ಇದ್ದೀರಾ, ಸಾಯಿಸ್ತೀನಿ, ಇನ್ನು ಯಾವುದೋ ವಿಡಿಯೋ ಕಾಲ್ ರೆಕಾರ್ಡಿಂಗ್ ಕೇಳಿದೆ, ಇನ್ನೊಂದು ತಿಂಗಳಲ್ಲಿ ಅವನು ಇಲ್ಲಿರೋದೇ ಎಲ್ಲ ನೋಡ್ತೀರಾ ಮಾಡ್ತೀರಾ, ಏನಕ್ಕೆ ಇದೆಲ್ಲ? ನನಗಂತೂ ಇದು ಯಾವ ಇದ್ರಲ್ಲಿ ಬದುಕ್ತಾ ಇದ್ದೀರಪ್ಪ ಅಂತ ಅನ್ಸ್ಬಿಡ್ತು ಗೈಸ್. ಅದಕ್ಕೆ ನಾನು ಯೂಶಲಿ ನನ್ನ ಚಾನಲಲ್ಲಿ ಈ ಥರ ವೀಡಿಯೋಸ್ ಮಾಡಲ್ಲ, ಈ ಥರ ವೀಡಿಯೋಸ್ ಮಾಡಿದ್ರು ಹೋಗಲ್ಲ, ನಮ್ಮ ಜಾನರೇ ಬೇರೆ. ಬಟ್ ಇದನ್ನೆಲ್ಲ ತುಂಬ ಸ್ವಲ್ಪ ಜನಕ್ಕೆ ರೀಚ್ ಆಗಬೇಕಾದ್ರೆ ಈ ಥರ ವೀಡಿಯೋ ಮಾಡಬೇಕಾಗುತ್ತೆ. ಸೊ ನಾನು ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂದರೆ, ಸಮೀರ್ ಅವರು ಯೂಟ್ಯೂಬ್ ಜರ್ನಿ ಹೆಂಗಿತ್ತು, ಈ ಒಂದು ಕೇಸ್ಗೆ ಹೆಂಗೆ ಎಂಟ್ರಿ ಆದರು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಇದನ್ನೆಲ್ಲ ಒಂದ್ಸಲಿ ಬೇಕಾದ್ರೆ ಕರೆಕ್ಟಾಗಿ ನೋಡಿ, ನಾನು ಹೇಳಿದ್ದು ನಿಮಗೆ ನಿಜ ಅಂತ ಅನಿಸುತ್ತೆ.
ಸೊ ಈ ಥರ ಆಗಿ ಬಂದು ಈಗ ಸಿಗಾಕೊಂಬಿಟ್ಟವ್ರೆ. ಅವ್ರಿಗೆ ಯಾಕಾದ್ರೂ ಈ ವಿಡಿಯೋ ಮಾಡ್ಬಿಟ್ನು, ಯಾಕೆ ಹಿಂಗಾಗೋಯ್ತು ಅನ್ನೋ ಥರ ಆಗ್ಬಿಟ್ಟಿದೆ. ಪಾಪ ಸಖತ್ತು ಬೇಜಾರು ಮಾಡ್ಕೊಂಡಿದ್ರು. ಅಂಡ್ ಇವರು ಕಿರಿಕಿರ್ತಿವ್ರು ಮಾತ್ರ ಧರ್ಮಸ್ಥಳದ ಬಗ್ಗೆ ಮಾತಾಡ್ಬೇಡ, ಅದು ಆ ಓದ್ ಕಿರಿಸಿ ಆಡ್ತೀರಾ ಏನಕ್ಕೆ? ಅವ್ರು ಅವ್ರ ಅವ್ರ ವಿಡಿಯೋ ನೋಡಿದ್ದೀರ, ಅವ್ರು ಏನು ಮಾತಾಡಿದಾರೆ ಅಂತ? ದೇವ್ರ ಬಗ್ಗೆ ಏನಾರು ಕೆಟ್ಟದಾಗ ಏನಾರು ಮಾತಾಡಿದಾರಾ? ಇಲ್ಲ ಹಿಂದೂಗಳೇ ನೀವು ಧರ್ಮಸ್ಥಳಕ್ಕೆ ಹೋಗ್ಬೇಡಿ ಅಂತ ಏನಾರು ಹೇಳಿದಾರಾ? ಈಗ ಧರ್ಮಸ್ಥಳ ಅನ್ನೋದು ಅದೊಂದು ಊರು, ಸರಿನಾ? ಧರ್ಮಸ್ಥಳ ಅಂದ್ರೆ ನಮ್ಗೆ ಫಸ್ಟ್ ನೆನಪಾಗೋದು ಮಂಜುನಾಥ ಸ್ವಾಮಿ. ಧರ್ಮಸ್ಥಳದಲ್ಲಿ ಆ ಸೌಜನ್ಯ ಅವರು ಉಳ್ಕೊಂಡಿದ್ದು ಘಟನೆ ನಡೆದಿದ್ದು ಅಲ್ಲಿ. ಸೊ ಅದಕ್ಕೋಸ್ಕರ ಧರ್ಮಸ್ಥಳ ಅನ್ನೋ ಹೆಸರನ್ನೇ ನಾವು ಯೂಸ್ ಮಾಡಬೇಕಾಗುತ್ತೆ. ಅದು ಬಂದು ಈಗ ಬೆಂಗಳೂರು, ಮಂಗಳೂರು, ಉಡುಪಿ, ಕುಂದಾಪುರ, ಚಿತ್ರದುರ್ಗ, ಹೊಸಪೇಟೆ, ದಾವಣಗೆರೆ ಆ ಥರ ಎಲ್ಲ ಇರಲ್ವಾ? ಅದೇ ಥರ ಧರ್ಮಸ್ಥಳ ಅನ್ನೋದು ಒಂದು ವಾಸವಾಗಿರುವಂಥ ಜನರು ವಾಸವಾಗಿರೋ ಊರು. ಅಲ್ಲಿ ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ ಇರೋದು. ಸೊ ಅಲ್ಲಿ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಧರ್ಮಸ್ಥಳ ಅನ್ನೋ ಹೆಸರೇ ಬರುತ್ತೆ. ಆ ಊರಲ್ಲಿ ನಡೆದಿದ್ದ ಸಂಬಂಧಪಟ್ಟ ಘಟನೆಗೆ ಅವ್ರ ಹೆಸರೇ ತಗೋತಾರೆ. ಬಟ್ ಧರ್ಮಸ್ಥಳ ಅಂದ್ರೆ ನಾವೇನಕ್ಕೆ ದೇವಸ್ಥಾನನೇ ಅಂತ ಯೋಚನೆ ಮಾಡ್ತೀರಾ? ಅದೊಂದು ಊರು. ಅಲ್ಲಿ ಮಂಜುನಾಥ ಸ್ವಾಮಿಗೆ ಯಾರು ಕೆಟ್ಟದ್ದು ಮಾಡ್ತಾ ಇಲ್ಲ, ಕೆಟ್ಟದ್ದು ಬಯಸ್ತಾ ಇಲ್ಲ. ಆ ದೇವ್ರ ಆಶೀರ್ವಾದ ಪಡ್ಕೊಂಡು ತುಂಬಾ ಜನ ಚೆನ್ನಾಗವ್ರೆ, ಎಲ್ಲ ಒಳ್ಳೇದೇ ಆಗಿದೆ. ಬಟ್ ಪಾಪ ಇವರೊಂದು ವಿಷಯದಲ್ಲಿ ಎಲ್ಲಿಂದ ಎಲ್ಲಿಗೋ ತಗೊಂಡ್ ಹೋಗ್ತೀರಾ. ಹಿಂದೂ ಮುಸ್ಲಿಂ ಅಂತೀರಾ, ದೇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ ಅಂತೀರಾ, ನಮ್ಮ ದೇವ್ರನ್ನ ಅವಮಾನ ಮಾಡ್ತಾನೆ ಅಂತೀರಾ. ಪಾಪ ಆ ವ್ಯಕ್ತಿ ದೇವ್ರ ಬಗ್ಗೆ ಮಾತೇ ಆಡಿಲ್ಲ, ದೇವಸ್ಥಾನದ ಗಂಟೆ ಹೋಗೇ ಇಲ್ಲ ಅವರು. ಅವ್ರು ಹೇಳಿರೋದು ಊರಲ್ಲಿ ಏನು ವಿಷಯ ನಡೆದಿದೆ ಅದ್ರ ಬಗ್ಗೆ ಮಾತ್ರ ಹೇಳಿರೋದು. ಮೊನ್ನೆ ಯಾವ್ದೋ ರೀಲ್ಸ್ ನೋಡ್ತಿದ್ದೆ, ಅವನೇ ಯಾರೋ ಅವ್ನು ಯಾರೋ ಅಂತಾನೆ ಗೊತ್ತಿಲ್ಲ. ಈ ನೇಹ ಹಿರೇಮಠ ಸತ್ತಾಗ ಎಲ್ಲೋಗಿದ್ದೆ, ಅದ್ರ ಬಗ್ಗೆ ಯಾಕೆ ಹೇಳಿಲ್ಲ? ಇದ್ರ ನಿಮ್ಮ ಯೋಗ್ಯತೆಗಳಿಗೆ ಒಂದು ಹೆಣ್ಮಗುಗೆ ನ್ಯಾಯ ಕೊಡ್ಸೋಕ್ಕೆ ಆಗ್ತಾ ಇಲ್ಲ. ಇವನು ಯಾರೋ ಪಾಪ ಅವ್ನಿಗೆ ಬೇಡವಾಗಿರೋನು ಏನೋ ಒಂದು ನ್ಯಾಯ ಸಿಗ್ಲಿ ಅಂತ ಎಲ್ಲ ಕೇಳಿದ್ರು ಅಂತ ಒಂದು ಅವನು ರಿಸ್ಕ್ ತಗೊಂಡು ವಿಡಿಯೋ ಮಾಡಿ ಹಾಕಿದ್ರೆ ಅವ್ರಿಗೆ ನ್ಯಾಯ ಕೊಡ್ಸಿಲ್ಲ. ಇವ್ರಿಗೆ ನಿಮ್ಗೆಲ್ಲ ಯೋಗ್ಯತೆ ಇದ್ರೆ ಫಸ್ಟ್ ಇವ್ರಿಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡ್ಸಿದ್ಮೇಲೆ ಹೋಗೋಣ. ಈ ಕೇಸ್ಗೆ ಅಪರಾಧಿ ಯಾರು ಅನ್ನೋದೇ ಇನ್ನೂ ಸಾಬೀತಾಗಿಲ್ಲ ಕೋರ್ಟ್ ಕಡೆಯಿಂದ. ಮಾಡಿದ್ದ ಯಾರು, ಜೈಲ್ಗೆ ಹೋಗಿದ್ದ ಯಾರೋ, ಬಂದಿದ್ದ ಯಾರು. ನೇಹ ಹಿರೇಮಠ ಕೇಸಲ್ಲಿ ಆಗಿದ್ದೇನೋ ಕಣ್ಣೆದುರಿಗೆ ನೋಡೋ ಥರನೇ ಅವನೇ ಚಾಕು ಇಲ್ಲಿ ಚುಚ್ಚಿ ಇದು ಮಾಡಿದ್ದು. ಇನ್ನೇನು ಮಾಡೋಕ್ಕಾಗುತ್ತೆ? ಚಾಕುಲಿ ಚುಚ್ಚದ, ಜೈಲಲ್ಲಿ ಅವನೇ. ಸರ್ ಗೌರ್ಮೆಂಟು ಕೋರ್ಟು ಕಾನೂನು ಏನು ಶಿಕ್ಷೆ ಕೊಡಬೇಕು ಅವನು ಕೊಡುತ್ತೆ. ಗಲ್ಲಿಗೇರಿಸ್ಬೇಕಾ, ವಾಪಸ್ ಬಿಡ್ಬೇಕಾ, ಇನ್ನೊಂದು ಮಾತಾಡ್ ಮಾಡ್ಬೇಕಾ, ಅದು ಮಾಡುತ್ತೆ. ಅದ್ರಲ್ಲಿ ಏನು ಮಾತಾಡ್ತೀಯ? ಈ ಕೇಸ್ ಬಗ್ಗೆ ಏನಕ್ಕೆ ಮಾತಾಡ್ತವ್ರೆ ಅಂತಂದ್ರೆ, ಇದಕ್ಕೆ ಯಾರೋ ಮಾಡಿದ್ದು ಅಂತ ಗೊತ್ತಿದ್ರು ಏನೂ ಮಾಡೋಕ್ಕಾಗದೆ ಅಪರಾಧಿಗಳೆಲ್ಲ ನಿರಪರಾಧಿಗಳಾಗಿ, ನಿರಪರಾಧಿಗಳೆಲ್ಲ ಅಪರಾಧಿಗಳಾಗಿ ಯಾರ್ಯಾರೋ ಹೋಗಿ ಇದು ಮಾಡ್ತವ್ರೆ. ಒಟ್ನಲ್ಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಗೈಸ್, ತಗ್ಲಾಕೊಂಬಿಟ್ಟವ್ರೆ ಅವರು. ನ್ಯಾಯ ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಅವರಂತೂ ಹುಷಾರಾಗಿ ಆಚೆ ಬರಲಿ. ಅವರ ಅಮ್ಮ ತಂಗಿ ಎಲ್ಲ ಕಣ್ಣೀರು ಹಾಕೊಂಡು ಅಂತವ್ರೆ. ಪಾಪ ನೋಡಿದ್ರೆ ಬೇಜಾರಾಗುತ್ತೆ, ಅವ್ರಿಗೆ ಬೇಕಾಗಿತ್ತಾ ಅಂತ ಅನ್ಸುತ್ತೆ.
ಇದು ಎಲ್ಲಿವರೆಗೂ ಹೋಗ್ತಾ ಗೊತ್ತಿಲ್ಲ, ನ್ಯಾಯ ಸಿಗುತ್ತೋ ಇಲ್ವೋ ಅದನ್ನೂ ಗೊತ್ತಿಲ್ಲ. ನ್ಯಾಯ ಕೇಳಕ್ಕೆ ಬಂದವ್ರನ್ನೇ ಕೊಲೆ ಮಾಡ್ತೀನಿ ಅನ್ನೋ ಕಾಲ. ಹಿಂಗಂದ್ರೆ ನಾಳೆ ದಿನ ಕಣ್ಮುಂದೆ ಏನಾದರೂ ನಡೆದ್ರು ಯಾರು ನ್ಯಾಯ ಹೇಳಕ್ ಬರ್ತಾರ, ಸಾಕ್ಷಿ ಹೇಳಕ್ ಬರ್ತಾರ? ನ್ಯಾಯ ಅನ್ನೋದೇ ಸತ್ತೋಗ್ಬಿಡುತ್ತೆ. ಸೊ ಈ ಥರ ಒಂದಿದು ಇದನ್ನ ಹೇಳ್ಬೇಕು ಅನಿಸ್ತು. ಬಟ್ ಇದು ಲಾಸ್ಟ್ ವಿಡಿಯೋ, ಇದು ಬಿಟ್ಟು ನಾನು ಇದ್ರ ಬಗ್ಗೆ ಮತ್ತೆ ಇನ್ನೇನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಇದೆಲ್ಲ ಹೇಳ್ಬೇಕು ಅಂತ ಅನ್ನಿಸ್ತು. ಏನಕ್ಕೆ ಈ ಒಂದು ವಿಷಯಕ್ಕೆ ಸಮೀರ್ ಅವ್ರು ಬಂದರು ಅಂತ ಹೇಳಿದ್ದು ನಿಮಗೆ ಈಸಿಯಾಗಿ ಅರ್ಥ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಅದನ್ನ ಹೇಳ್ಬೇಕು ಅಂದ್ಕೊಂಡೆ. ಇನ್ನು ಯಾವುದೇ ಆಗಲಿ ಹೆಣ್ಮಕ್ಳಾಗಲಿ, ದಯವಿಟ್ಟು ನನ್ನ ಚಾನಲಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಬಾಯ್ಸ್ ಇದ್ದಾರೆ, ಫಿಫ್ಟೀನ್ ಪರ್ಸೆಂಟ್ ಆಫ್ ಗರ್ಲ್ಸ್ ಇರೋದು. ಅಂದರೆ ಲೈಕ್ ವಿಡಿಯೋ ನೋಡೋದ್ರಲ್ಲಿ ಆಡಿಯನ್ಸು. ಯಾರ್ಯಾರು ಹೆಣ್ಮಕ್ಳು ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಯಾರನ್ನೂ ನಂಬೇಡಿ, ಹುಷಾರಾಗಿರಿ, ನಿಮ್ಮ ಜಾಗ್ರತೆಯಲ್ಲಿ ನೀವಿರಿ. ನಾಳೆ ದಿನ ಏನೇ ಹೆಚ್ಚು ಕಮ್ಮಿ ಆದರೂ ನಿಮ್ಗಳಿಗೂ ನ್ಯಾಯ ಸಿಗುತ್ತೆ ಅನ್ನೋದೊಂದು ನಂಬಿಕೆನೇ ಸತ್ತೋಗ್ಬಿಟ್ಟೈತೆ. ಅದಕ್ಕೋಸ್ಕರ ನಮ್ಮನ್ನು ನಾವೇನಾದ್ರು ಕಾಪಾಡ್ಕೋಬೇಕಂತಂದರೆ ನೀವು ಅದೇ ಈ ರೌಡಿಸಮ್ ಮಾಡ್ಬೇಕಾದ್ರೆ ಈ ಟ್ರ ಇನ್ನೊಂದು ಮತ್ತೊಂದು ಚ ಚಾಕು ಆಳು ಮುಳೆಲ್ಲ ಇಟ್ಕೊಂಡು ಓಡಾಡ್ತಾರಲ್ಲ, ಹಂಗೆ ಹೆಣ್ಮಕ್ಳು ನಮ್ಮ ಸೇಫ್ಟಿಗೆ ಬ್ಯಾಗಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡು ಓಡಾಡಿದ್ರೆ ಒಳ್ಳೆಯದು. ಯಾಕೆ ಅಂತಂದರೆ ರೇಪ್ ಮಾಡಿ ಆ ಹೆಣ್ಮಗುನ ಸಾಯಿಸಿ ಜೈಲಿಗೆ ಹೋಗೋದಕ್ಕಿಂತ ರೇಪ್ ಮಾಡೋಕ್ಕೆ ಬಂದವನೇ ಆ ಹೆಣ್ಮಗು ಸಾಯಿಸಿ ಜೈಲಿಗೆ ಹೋಗೋದು ಒಳ್ಳೆಯದು. ನಾನು ರೇಪ್ ಮಾಡೋಕ್ಕೆ ಬಂದ ಸ್ವಾಮಿ, ಅದಕ್ಕೆ ಅವ್ನು ಸಾಯಿಸ್ಬಿಟ್ಟು ನಾನು ಜೈಲಿಗೆ ಹೋದ್ರೆ ಅದು ಒಳ್ಳೆಯದು. ರೇಪ್ ಮಾಡಿಬಿಟ್ಟು ಅವಳನ್ನ ಸಾಯಿಸ್ಬಿಟ್ಟು ಇವನು ಜೈಲಿಗೆ ಹೋಗೋದಕ್ಕಿಂತ ಇದು ಒಳ್ಳೆಯದು. ಆದಷ್ಟು ಹೆಣ್ಮಕ್ಳು ಹುಷಾರಾಗಿರಿ. ಸಮೀರ್ ಅವ್ರಿಗೆ ಒಳ್ಳೇದಾಗಲಿ. ಮತ್ತೆ ಹೇಳ್ಬಿಡ್ತೀನಿ ಗೈಸ್, ಇನ್ನೊಂದಿದೆ, ನಮ್ಮವರೇ ನಮಗೆ ನೆಗೆಟಿವ್ ಕಮೆಂಟ್ಸ್ಗಳು ಹಾಕೋದು. ಅದು ಇದಕ್ಕೆ ಈಗ ನೋಡಿ, ಈಗ ದುಡ್ಡು ಕೊಟ್ಬಿಟ್ಟು ಅದು ಮಾಡೋದು, ಒಂದು ಅಗೇನ್ಸ್ಟ್ ಇವ್ನು ಅಗೇನ್ಸ್ಟ್ ಮಾತಾಡಬೇಕು, ಈ ಥರ ಕಮೆಂಟ್ಸ್ ಹಾಕ್ಬೇಕು ನೀನು, ಆ ಥರ ಕಮೆಂಟ್ಸ್ ಹಾಕಬೇಕು ಅಂತ ಅಂದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತಿರೋರ್ಗೆ ಹೋಗಿ ನೆಗೆಟಿವ್ ಕಮೆಂಟ್ ಹಾಕೋದಕ್ಕೆ ದುಡ್ಡು ಕೊಡ್ತಾರೆ. ಅದಕ್ಕೊಂದು ಟೀಮ್ ಅಂತಲೇ ಇದೆ. ಒಂದು ಇನ್ನೂರು ಮುನ್ನೂರು ಜನ ರೆಡಿ ಮಾಡೋದು. ಈ ಪೋಸ್ಟ್ ಎಲ್ಲೆಲ್ಲಿ ಕಾಣಿಸುತ್ತೆ ಅಲ್ಲೆಲ್ಲ ಹೋಗಿ ನೆಗೆಟಿವ್ ಕಮೆಂಟ್ ಹಾಕು, ಬ್ಯಾಡ್ ಕಮೆಂಟ್ ಹಾಕು ಅಂತ ಹಾಕೋದು. ಈ ಕಮೆಂಟ್ಸ್ ಎಲ್ಲ ಓದ್ತಾ ಓದ್ತಾ ಒಬ್ಬರಿಂದ ಒಬ್ಬರಿಂದ ಹೋಗಿ ಚೆನ್ನಾಗಿರೋ ಮನ್ಸತಿ, ಈ ಚೆನ್ನಾಗಿರೋ ಮೈಂಡ್ ಸೆಟ್ಗೆಲ್ಲ ಹೌದಾ ಹಿಂಗ ಅನ್ನೋ ಥರ ಪೋಟ್ರೆ ಮಾಡೋದು. ಸೊ ಈ ಥರ ಎಲ್ಲ ಆಗ್ತಿರುತ್ತೆ. ದಯವಿಟ್ಟು ಕಮೆಂಟ್ಸ್ಗಳನ್ನ ಯಾರು ನಂಬಕ್ಕೆ ಹೋಗ್ಬೇಡಿ. ದುಡ್ಡು ಕೊಟ್ಬಿಟ್ಟು ಕಮೆಂಟ್ಸ್ ಆಗ್ತಿರುತ್ತೆ ಟೈಮಲ್ಲೆಲ್ಲ. ನಮ್ಮ ಕನ್ನಡದವರೇನೆ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ ಕಮೆಂಟ್ಸಲ್ಲಿ ಆ ಹುಡುಗನ ಬಗ್ಗೆ. ಆ ಹುಡುಗ ಏನು ಹೇಳಕ್ಕೆ ಹೊರಟಿದ್ದಾನೆ ಅನ್ನೋದನ್ನೇ ತಲೆಯಲ್ಲಿ ಇಟ್ಕೋತಾ ಇಲ್ಲ. ಅಷ್ಟೊಂದು ಮೈಂಡ್ ಸೆಟ್ಟೇ ಯೋಚನೆ ಮಾಡೋ ಶಕ್ತಿನೂ ಇಲ್ಲ ಅವ್ರಿಗೆ. ಅದಕ್ಕೆ ಗೈಸ್ ಇದೆಲ್ಲ ನಿಮ್ಮ ಹತ್ರ ಹೇಳ್ಬೇಕು ಅನಿಸ್ತು. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ನಾನು ಮತ್ತೆ ಇದ್ರ ಬಗ್ಗೆ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲ್ಲ, ನನಗಂತೂ ಬೇಜಾರಾಗ್ಬಿಟ್ಟಿದೆ. ಸಮೀರ್ ಅವ್ರಿಗೆ ಒಳ್ಳೇದಾಗಲಿ, ಮಂಜುನಾಥ ಸ್ವಾಮಿ ಎಲ್ಲರೂ ಕಾಪಾಡಲಿ, ಆದರೆ ಆ ಹುಡುಗಿಗೆ ನ್ಯಾಯ ಕೊಡಿಸ್ಲಿ ಅಂತ ಕೇಳಿಕೊಂಡು ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ನಾನು ಏನಂತ ಮಾತಾಡಿದೆ ಅದನ್ನು ಕಮೆಂಟಲ್ಲಿ ಹೇಳಿ ನಿಮ್ಗೆ ಏನು ಅನಿಸ್ತು ಅಂತ. ತಪ್ಪಿದ್ರೆ ತಪ್ಪು ಅಂತ ಹೇಳಿ, ಸರಿ ಇದ್ರೆ ಸರಿ ಅಂತೇಳಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟಾಟಾ. ಹುಷಾರಾಗಿರಿ ಹೆಣ್ಮಕ್ಳು, ಬಾಯ್ ಬಾಯ್.